ನಿಮ್ಮ ಜೀವನದಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅತಿ ಮುಖ್ಯ ಅಂದರೆ ಏನಪ್ಪ ಅಂತ ಹೇಳಿದ್ರೆ ಇನ್ನೇನು ಅಲ್ಲ, ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಆರೋಗ್ಯ. ನಾವು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸು ಅಂತ ಇನ್ಶೂರೆನ್ಸ್ಗಳನ್ನೆಲ್ಲ ತೊಗೊಳ್ತಾ ಇರ್ತೀವಿ. ಅದೇನು ಮಾಡುತ್ತೆ ಅಂತ ಹೇಳಿದ್ರೆ, ನಮಗೇನಾದ್ರು ಅಪಾಯ ಆದಾಗ ಅದು ಬಂದು ಆ ಇನ್ಶೂರೆನ್ಸ್ ನಮಗೆ ಒಂದಷ್ಟು ಹೆಲ್ಪನ್ನು ಮಾಡುತ್ತೆ. ಆದರೆ ಅಪಾಯನೇ ಆಗದೇ ಇರುವಂಥ ಮಾಡೋಕ್ಕೆ ನಾನು ಕೊಡುವಂಥ ಈ ಒಂದು ಇನ್ಶೂರೆನ್ಸ್ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಹರಿ ಓಂ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಮಹಾವಿಷ್ಣು ಪ್ರಚೋದಯಾತ್. ಆತ್ಮೀಯ Kannada astro media ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ನೋಡಿ, ನಾವು ಈ ಒಂದು ಪ್ರಶ್ನಾಶಾಸ್ತ್ರದಲ್ಲಿ, ಜ್ಯೋತಿಷ್ಯಶಾಸ್ತ್ರದಲ್ಲಿ, ಹಸ್ತ ಸಮುದ್ರಿಕೆಯಲ್ಲಿ ಯಾವುದೇ ಒಂದು ಪರಿಣಿತಿ ಪಡೆದಿದ್ರೂ ಕೂಡ ಆಧ್ಯಾತ್ಮಿಕ ಲೋಕದಲ್ಲಿ ಎಲ್ಲವೂ ಕಡಿಮೆನೆ. ಅಂತಹ ಒಂದು ವಿಚಾರವಾಗಿ ಹೇಳಬೇಕು ಅಂತ ಹೇಳಿದರೆ, ನಾವು ಪ್ರತಿದಿನವೂ ಕೂಡ ಯಾವುದಾದ್ರು ಒಂದು ಒಳ್ಳೆಯ ರಿಸರ್ಚನ್ನು ಮಾಡ್ತಾ ಇರ್ತೀವಿ. ಆ ರಿಸರ್ಚಿಂದ ಬಂದಿರತಕ್ಕಂಥ ಒಂದು ಒಳ್ಳೆಯ ರಿಸಲ್ಟನ್ನು ನಿಮ್ಮೆಲ್ಲರಿಗೂ ಕೊಡ್ತಾ ಇರ್ತೀವಿ. ಈಸಿಯಾಗಿರೋಂಥದ್ದನ್ನು ನೀವು ಮನೆಯಲ್ಲೇ ಮಾಡ್ಕೋಬೋದು, ನಿಮ್ಗೆ ಯಾವುದೇ ಅಬ್ಜೆಕ್ಷನ್ ಇಲ್ಲ. ಆದರೆ ತುಂಬ ಕಷ್ಟವಾಗಿರ್ತಕ್ಕಂಥದ್ದನ್ನು ಗುರುಮುಖೇನ ನೀವು ದೀಕ್ಷೆ ತಗೊಂಡು ಮಾಡಬೇಕು ಅಂತ ಕೆಲವು ಹೇಳ್ತೀವಿ ನಾವು. ಇವತ್ತು ನಾನು ಹೇಳುವಂಥದ್ದು ನಿಮ್ಮ ಜೀವನದಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅತಿ ಮುಖ್ಯ ಅಂದರೆ ಏನಪ್ಪ ಅಂತ ಹೇಳಿದ್ರೆ ಇನ್ನೇನು ಅಲ್ಲ, ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಆರೋಗ್ಯ. ನಾವು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸು ಅಂತ ಇನ್ಶೂರೆನ್ಸ್ಗಳನ್ನೆಲ್ಲ ತೊಗೊಳ್ತಾ ಇರ್ತೀವಿ. ಅದೇನು ಮಾಡುತ್ತೆ ಅಂತ ಹೇಳಿದ್ರೆ, ನಮಗೇನಾದ್ರು ಅಪಾಯ ಆದಾಗ ಅದು ಬಂದು ಆ ಇನ್ಶೂರೆನ್ಸ್ ನಮಗೆ ಒಂದಷ್ಟು ಹೆಲ್ಪನ್ನು ಮಾಡುತ್ತೆ. ಆದರೆ ಅಪಾಯನೇ ಆಗದೇ ಇರುವಂಥ ಮಾಡೋಕ್ಕೆ ನಾನು ಕೊಡುವಂಥ ಈ ಒಂದು ಇನ್ಶೂರೆನ್ಸ್ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇದನ್ನು ನೀವು ಜೀವನದಲ್ಲಿ ತೊಗೋಬೇಕು ಅಂತಂದು ಅಂತಿಂಥ ಅದ್ಭುತವಾಗಿರ್ತಕ್ಕಂಥದ್ದು ಕೊಡ್ತಾ ಇರೋದಲ್ಲ ನಾನು. ಇದನ್ನು ಯಾರೂ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಒಂದು ಒಳ್ಳೆಯ ಒಂದು ಅದ್ಭುತವನ್ನು ನಿಮಗೆ ಕೊಡ್ತಾಯಿದ್ದೀನಿ. ನಿಮ್ಮ ಆರೋಗ್ಯನ, ನಿಮ್ಮ ಮನೆಯವರ ಆರೋಗ್ಯನ, ನಿಮ್ಮ ಮಕ್ಕಳ ಆರೋಗ್ಯನ ಎಲ್ಲ ಅನುಕೂಲ ಮಾಡ್ಕೋಬೇಕಾ? ನೀವು ಯಾವುದೇ ಜಾತಿಯಾಗಿರಿ, ಕುಲ ಆಗಿರಿ, ಏನೇ ಆಗಿರಿ, ನಿಮಗೆ ಇದು ತುಂಬ ಇಂಪಾರ್ಟೆಂಟು. ಯಾಕಂತ ಹೇಳಿದರೆ ಮನುಷ್ಯನಿಗೆ ಆರೋಗ್ಯನೇ ಬಹಳ ಮುಖ್ಯ. ಈ ವಿಚಾರವಾಗಿ ನಾನು ಹೇಳಬೇಕು ಅಂತ ಹೇಳಿದರೆ, ನಾನು ನಿಮಗೆ ಕೊಡುವಂಥದ್ದು ಒಂದು ಸಣ್ಣ ಸಣ್ಣದಾಗಿರ್ತಕ್ಕಂಥ ಒಂದು ಮಂತ್ರ.
ಅದು ಯಾವ ಮಂತ್ರ? ಮಹಾವಿಷ್ಣುವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಮಂತ್ರ, ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಆ ಮಂತ್ರವನ್ನು ನೀವು ನಾನು ಹೇಳಿರುವಂತೆ ಜಪ ಮಾಡಿ ಅದನ್ನು ಒಂದು ಒಂದಷ್ಟು ಸಿದ್ಧಿಯನ್ನು ಮಾಡಿಕೊಂಡು ಹೇಳಿರುವಂಥ ತಂತ್ರವನ್ನು ಮಾಡಿದ್ರೆ ನಿಮಗೆ ನೋಡಿ ಬಹಳ ಒಂದು ಅನುಕೂಲ ಆಗುತ್ತೆ. ಇದಕ್ಕಂತೂ ನಾನು ಗ್ಯಾರಂಟಿ ಕೊಡ್ತೀನಿ. ಹಾಗಾದರೆ ಈ ಒಂದು ಮಂತ್ರ ಯಾವುದು, ತಂತ್ರ ಯಾವುದು, ಯಾವ ಒಂದು ದೇವರದು, ವಿಷ್ಣುವಿನ ಯಾವ ಅವತಾರ ಅದು, ಅದನ್ನೆಲ್ಲ ನಿಮಗೆ ಕುತೂಹಲ ಇದೆ ತಿಳ್ಕೋಬೇಕು ಅಂತ. ನಿಮಗೆ ಇದರಲ್ಲಿ ನಾನು ಮುಚ್ಚಿಡುವಂಥದ್ದು ಏನೂ ಇಲ್ಲ. ನೀವಾಗ ನೀವೇ ಇದನ್ನು ಮಾಡ್ಕೋಬೇಕು. ನೀವು ಯಾವ ಯಾವ ಗುರುಗಳ ಹತ್ರನೂ ಹೋಗಬೇಕು ಅಂತಿಲ್ಲ, ಏನಿಲ್ಲ, ನೀವೇ ಮನೇಲಿ ಮಾಡ್ಕೋಬೋದು. ಏನು ಮಾಡಬೇಕು ಅಂತಕ್ಕಂಥ ವಿಚಾರ ನಾನು ಇವಾಗ ಹೇಳ್ತಾ ಇದ್ದೀನಿ. ಕರೆಕ್ಟಾಗಿ ಕೇಳ್ಕೊಳ್ಳಿ, ಬುಕ್ಕು ಪೆನ್ ತಗೊಳ್ಳಿ, ಬರ್ಕೊಳ್ಳಿ. ಮತ್ತು ಇದನ್ನು ನೀವು ಮಾಡ್ತಾ ಹೋದರೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಯಾವುದೇ ಒಂದು ಆರೋಗ್ಯದ ಸಮಸ್ಯೆಗಳಿರಲಿ, ಆ ಸಮಸ್ಯೆಗಳೇ ಬರದೇ ಇರುವಂಥ ಒಂದು ಅನುಕೂಲ ಈ ಒಂದು ಮಂತ್ರದಿಂದ, ಮಂತ್ರ ಪ್ರಯೋಗದಿಂದ ಆಗುತ್ತೆ. ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಏನು ಮತ್ತು ಇದು ಯಾವ ಮಂತ್ರ ಅಂತಕ್ಕಂಥದ್ದು ಇವಾಗ ಹೇಳ್ತಾ ಇದ್ದೀನಿ ನಿಮಗೆ. ನೋಡಿ, ಬ್ರಹ್ಮ ವಿಷ್ಣು ಮಹೇಶ್ವರ, ಬ್ರಹ್ಮ ವಿಷ್ಣು ಮಹೇಶ್ವರ. ಬ್ರಹ್ಮ ಸೃಷ್ಟಿಕರ್ತ, ಸೃಷ್ಟಿಯನ್ನು ಮಾಡುವಂಥವನು. ಅವನು ಬರೀ ಸೃಷ್ಟಿ ಮಾಡಲಿಕ್ಕೆ ಮಾತ್ರ ಅವನಿಗೆ ಒಂದು ಒಂದು ಕರ್ಮವನ್ನು ದೇವಿ ಕೊಟ್ಟಿದ್ದಾಳೆ. ಇನ್ನು ವಿಷ್ಣು ಸ್ಥಿತಿಕರ್ತ, ನಮ್ಮ ಈಗಿನ ಒಂದು ಆರ್ಥಿಕ ಪರಿಸ್ಥಿತಿಗಳಿರ್ಬೋದು ಅಥವಾ ನಮ್ಮ ಜೀವನದ ಸ್ಥಿತಿ ಇರ್ಬೋದು, ನಾವು ಎಲ್ಲಿ ನಡಿತೀವಿ, ಏನು ಮಾಡ್ತೀವಿ, ನಾವು ಸಾಯೋ ತನಕ ಏನಿದೆ ಅದು ವಿಷ್ಣುವಿನ ಇನ್ಚಾರ್ಜು. ಇನ್ನು ಮರಣ, ಮೋಕ್ಷ ಅಂತಕ್ಕಂಥದ್ದು ಕೊಡೋದು ಪರಮೇಶ್ವರನ ಒಂದು ಕರ್ತವ್ಯ. ಹಾಗಾಗಿ ಈ ಒಂದು ಮೂರು ಕರ್ಮಗಳನ್ನ ಈ ಬ್ರಹ್ಮ ವಿಷ್ಣು ಮಹೇಶ್ವರರೇ ಕೊಟ್ಟಿದ್ದಾರೆ. ಆ ಕೊಟ್ಟಿರ್ತಕ್ಕಂಥ ಜಗನ್ಮಾತೆ ಮಹಾವಿಷ್ಣುವಿನ ಅನೇಕ ರೂಪಗಳಲ್ಲಿ ಒಂದು ರೂಪವನ್ನು ವರ್ಣನೆ ಮಾಡ್ತಾಳೆ. ಏನು ಹೇಳ್ತಾಳೆ ಅಂತ ಹೇಳಿದ್ರೆ, ಬಹಳ ಹಿಂದೆ ಈ ಗಿಡಮೂಲಿಕೆಗಳು ಅಂದರೆ ನಾನು ನಿಮಗೆ ಬೇರೆ ಮೀಡಿಯಾಗಳಲ್ಲೆಲ್ಲ ತುಂಬ ತೋರಿಸ್ಬಿಟ್ಟಿದ್ದೀನಿ ನಾನು. ಈ ಎಷ್ಟೆಷ್ಟೋ ತುಂಬ ಅದ್ಭುತವಾಗಿರ್ತಕ್ಕಂಥ ಗಿಡಮೂಲಿಕೆಗಳಿದೆ. ಈ ನಿಮಗೆ ರಕ್ತಭೂತಾಳಿ ಇರ್ಬೋದು, ಶತಾವರಿ ಇರ್ಬೋದು, ಅಥವಾ ಬಹಳಷ್ಟು ಇದೆ, ಒಂದು ಎರಡಲ್ಲ, ಕೃತಾಂಜನ ಇರ್ಬೋದು. ಇದೆಲ್ಲವೂ ನಿಮಗೆ ಪರಿಚಯ ಆಗಿಬಿಟ್ಟಿದೆ. ಇವಾಗ ನಾನೆಲ್ಲ ಹೇಳ್ಬಿಟ್ಟಿದ್ದೀನಿ ಯೂಟ್ಯೂಬಲ್ಲಿ. ಇಂತಹ ಅದ್ಭುತವಾಗಿರ್ತಕ್ಕಂಥ ಮೂಲಿಕೆ ಇಟ್ಕೊಂಡು ಆ ಒಂದು ಕಾಲದಿಂದನೂ ಕೂಡ ಒಳ್ಳೊಳ್ಳೆಯ ಒಂದು ಔಷಧಿಗಳನ್ನ ತಯಾರು ಮಾಡಿ ಯಾವುದೇ ಒಂದು ರೋಗ ಇದ್ರೂ ಕೂಡ ಅದನ್ನು ನಿವಾರಣೆ ಮಾಡ್ತಕ್ಕಂಥದ್ದು ಒಂದು ವಿಚಾರ. ಈ ಮೂಲಿಕೆಗಳೆಲ್ಲ ಒಡೆಯ ಯಾರು ಅಂದರೆ ಮಹಾವಿಷ್ಣು. ಆ ಮಹಾವಿಷ್ಣುವಿನ ರೂಪ ಧನ್ವಂತರಿ. ಈ ಧನ್ವಂತರಿ ಎಷ್ಟೋ ಜನಕ್ಕೆ ಪರಿಚಯ ಇಲ್ಲ. ಧನ್ವಂತರಿ ಯಾರು ಅಂದರೆ ಡಾಕ್ಟ್ರು. ಆ ಡಾಕ್ಟರ್ ಅಂತ ಏನು ಕರಿತೀವಿ ನಾವು? ವೈದ್ಯ. ವೈದ್ಯೋ ನಾರಾಯಣೋ ಹರಿಹಿ. ನಾರಾಯಣ ಅಂದರೆ ಧನ್ವಂತರಿನೇ ವೈದ್ಯ, ಮಹಾವೈದ್ಯ ಅವನು. ಅವನ ಕೈಯಲ್ಲಿ ಅಮೃತ ಕಲಶ ಇರುತ್ತೆ, ಇನ್ನೊಂದು ಕೈಯಲ್ಲಿ ದಂಡ ಇರುತ್ತೆ. ಅಂತಹ ಮಹಾವಿಷ್ಣುವಿನ ಒಂದು ವಿಶೇಷವಾಗಿರ್ತಕ್ಕಂಥ ರೂಪ ಧನ್ವಂತರಿ ರೂಪ. ಆ ಒಂದು ಧನ್ವಂತರಿಯನ್ನು ನಾವು ಯಾವಾಗ ನೋಡಿ ಏನೇನೋ ಕೇಳ್ತಾ, ಯಾವಾಗ ನೋಡಿದ್ರೂ ದುಡ್ಡು, ಹಣ, ಕಾಸು, ಬಿಲ್ಡಿಂಗು, ಮನೆ, ಕಾರು ಎಲ್ಲ ಕೇಳ್ತೀವಿ. ಆದರೆ ಆರೋಗ್ಯದ ಬಗ್ಗೆ ಯಾರು ಯೋಚನೆ ಮಾಡಲ್ಲ.
ಆರೋಗ್ಯ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಆರೋಗ್ಯ ಒಂದು ಸಲ ಹಾಳಾದರೆ ಇನ್ನು ಮತ್ತೆ ಅದನ್ನು ಸರಿ ಮಾಡಲಿಕ್ಕಾಗೋದಿಲ್ಲ. ಹಾಳಾಗದೇ ಇರೋ ಥರ ಮಾಡಬೇಕು ಅಂದರೆ ನಾನು ಹೇಳಿರ್ತಕ್ಕಂಥ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೋಬೇಕಾಗತ್ತೆ. ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಉತ್ತರ ದಿಕ್ಕಲ್ಲಿ ಕೂತ್ಕೊಳ್ಳಿ, ಮಣೆ ಹಾಕ್ಬಿಟ್ಟು ಒಂದು ಲೋಟ ನೀರನ್ನು ಇಟ್ಕೊಳ್ಳಿ. ನೀರನ್ನು ಇಟ್ಕೊಂಡು ಮಹಾವಿಷ್ಣುವಿನ ಒಂದು ಪ್ರತಿಮೆಯನ್ನು ಇಟ್ಕೊಳ್ಳಿ. ಕೈಯಲ್ಲಿ ಚಕ್ರ, ಒಂದು ಗದೆ ಇಟ್ಕೊಂಡಿರ್ತಕ್ಕಂಥ ಮಹಾವಿಷ್ಣು ಇರ್ಬೋದು, ಅಥವಾ ಸತ್ಯನಾರಾಯಣ ಪ್ರತಿಮೆ ಇರ್ಬೋದು. ಅದೆಲ್ಲ ನಾರಾಯಣ ಪ್ರತಿಮೆ ಇವಾಗ ಎಲ್ಲ ಕಡೆಯೂ ಸಿಗುತ್ತೆ. ಆ ನಾರಾಯಣ ಪ್ರತಿಮೆನ ಇಟ್ಕೊಳ್ಳಿ, ಒಂದು ಲೋಟದಲ್ಲಿ ನೀರನ್ನು ಇಟ್ಕೊಳ್ಳಿ, ಒಂದಷ್ಟು ತುಳಸಿಯನ್ನು ಇಟ್ಕೊಳ್ಳಿ. ತುಳಸಿಯನ್ನು ಇಟ್ಕೊಂಡು ಆ ಮೊದಲಿಗೆ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಒಂದಷ್ಟು ಹೂವನ್ನು ತಗೊಂಡು ಆ ನೀರಿಗೆ ಒಂದು ಅದನ್ನು ಹಾಕಿ ಪ್ರೋಕ್ಷಣೆಯನ್ನು ಮಾಡ್ಕೋಬೇಕು, ಶುದ್ಧಿಯನ್ನು ಮಾಡ್ಕೋಬೇಕು. ನಿಮ್ಮ ಮೇಲೆ ಶುದ್ಧಿಯನ್ನು ಮಾಡಿಕೊಂಡು ಒಂದು ಜಪಮಾಲೆ ಇದ್ದರೆ ಜಪಮಾಲೆಗೆಲ್ಲ ಶುದ್ಧಿ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ನೀವು ಕೈಯಲ್ಲೇ ಎಣ್ಸೋಂಗಿದೆ, ಕೈಯನ್ನು ಒರೆಸ್ಕೊಂಡ್ಬಿಡ್ಬೇಕು. ಒರೆಸ್ಕೊಂಡಾದಮೇಲೆ ತುಳಸಿಯನ್ನು ಆ ಒಂದು ಲೋಟ ನೀರಲ್ಲಿ ಹಾಕ್ಬಿಡೋದು. ನೀರಲ್ಲಿ ಹಾಕ್ಬಿಟ್ಟು ನೀವು ಜಪ ಶುರು ಮಾಡಬೇಕು. ಆ ಒಂದು ಜಪ ಇಷ್ಟು ಸಂಖ್ಯೆ ಅಂತ ಮುಗಿದ ತಕ್ಷಣ ಒಂದು ಸಲ ವಿಷ್ಣುವಿನ ತಲೆ ಮೇಲೆ ಆ ಒಂದು ನೀರನ್ನು, ತುಳಸಿ ನೀರನ್ನು ಹಾಕೋದು. ಹೀಗೆ ನೀವು ಹಾಕ್ತಾ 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 ಪೂರ್ತಿ ಆ ಒಂದು ಲೋಟ ನೀರು ಮುಗಿದ ಮೇಲೆ ಇಲ್ಲಿ ಏನು ಕಲೆಕ್ಟ್ ಆಗಿರುತ್ತೆ ಆ ನೀರನ್ನು ನೀವು ಸ್ನಾನಕ್ಕೆ ಉಪಯೋಗಿಸ್ಕೋಬೋದು, ಕುಡಿಲಿಕ್ಕೆ ತೀರ್ಥವಾಗಿ ಉಪಯೋಗಿಸ್ಬೇಕು, ಸ್ನಾನಕ್ಕೆ ಉಪಯೋಗಿಸ್ಬೇಕು. ಆಯಿತಾ? ಸಣ್ಣ ಮಕ್ಕಳು, ಚಿಕ್ಕ ಚಿಕ್ಕ ಪಾಪುಗಳಿದ್ರೆ ಅವರಿಗೆಲ್ಲ ಪ್ರೋಕ್ಷಣೆ ಮಾಡಬೇಕು ಆ ನೀರನ್ನು. ಆಯಿತಾ? ಮನೆಗೆಲ್ಲ ಚುಮುಕಿಸ್ಬೇಕು. ಎಲ್ಲ ಭಾರಿ ಪಾಸಿಟಿವ್ ಎನರ್ಜಿ ಇದು, ಹೇಳುವಂಥದ್ದಲ್ಲ, ಅಷ್ಟು ಅದ್ಭುತವಾಗಿರ್ತಕ್ಕಂಥದ್ದು. ಆ ಧನ್ವಂತರಿ ಅನ್ನೋದು ಸುಮ್ಮನೆ ಒಂದು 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 ಚಿಕ್ಕ ಶಕ್ತಿ ಅಲ್ಲ. ಇಡೀ ಒಂದು ಪ್ರಪಂಚದಲ್ಲೇ ಎಷ್ಟು ಜನ ವೈದ್ಯರಿದ್ದಾರೆ, ಅದಕ್ಕೆಲ್ಲ ಅಧಿಪತಿ ಯಾರು ಅಂದರೆ ಧನ್ವಂತರಿ. ಹಾಗಾಗಿ ಆ ಧನ್ವಂತರಿಯ ಒಂದು ಜಪವನ್ನು ಮಾಡ್ತಾ ನೀವು ಒಂದು ವಿಶೇಷವಾಗಿರ್ತಕ್ಕಂಥ ಈ ಒಂದು ಸಣ್ಣ ತಂತ್ರ, ನೀವೇನು ಇದರಲ್ಲಿ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ, ಏನೂ ಇಲ್ಲ. ಇದನ್ನು ನೀವು ನಲವತ್ತೆಂಟು ದಿನಗಳ ಕಾಲ ಈ ಒಂದು ತಂತ್ರವನ್ನು ಮಾಡಿದರೆ ನಿಮ್ಮ ಮನೆಯಲ್ಲಿ ಸದಾಕಾಲ ಒಂದು ಆರೋಗ್ಯ, ನೆಮ್ಮದಿ, ಒಂದು ಶಾಂತಿ ಎಲ್ಲವೂ ನೆಲೆಸಿರುತ್ತೆ. ಬರೀ ಆರೋಗ್ಯಕ್ಕೋಸ್ಕರ ಮಾತ್ರ ಈ ಒಂದು ಒಂದು ತಂತ್ರವನ್ನು ನೀವು ಮಾಡಬೇಕು. ನೋಡಿ, ಮೊದಲಿಗೆ ಏನು ಮಾಡಬೇಕು ಅಂತ ಹೇಳಿದರೆ, ಇಪ್ಪತ್ತ್ಮೂರು ಸಲ ಧನ್ವಂತರಿ ಜಪಾನ ಮಾಡೋದು, ಆ ನೀರನ್ನು ತಗೊಂಡು ವಿಷ್ಣು ಮೇಲೆ ಹಾಕೋದು, ಮತ್ತು ಇಪ್ಪತ್ತ್ಮೂರು ಸಲ ಜಪ ಮಾಡೋದು, ನೀರನ್ನು ಹಾಕೋದು. ಇದೇ ಸ ಥರ ಹತ್ತು ಸಲ ಇಪ್ಪತ್ತ್ಮೂರು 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 ಒಟ್ಟು ಇನ್ನೂರ ಮೂವತ್ತು ಸಲ ಜಪವನ್ನು ಮಾಡಬೇಕು. ಅದೇ ಥರ ನಲವತ್ತೆಂಟು ದಿನ ಜಪವನ್ನು ಮಾಡಬೇಕು. ಜಪ ಮಂತ್ರವನ್ನು ನಾನು ಹೇಳ್ತೀನಿ, ಬರ್ಕೊಳ್ಳಿ, ಬಹಳ ಸುಲಭವಾಗಿದೆ, ಇಷ್ಟೇ, ಬಹಳ ಸಿಂಪಲ್ಲು. ಓಂ ನಮೋ ಭಗವತೆ ಧನ್ವಂತರಿಯೇ ಅಮೃತ ಕಲಶ ಹಸ್ತಾಯ ಶ್ರೀಂ ಐಂ ಕ್ಲೀಂ ಕೃಷ್ಣಾಯ ನಮಃ.
ಈ ಮಂತ್ರವನ್ನು ಇಪ್ಪತ್ತೊಂದು ಸಲ ಹೇಳಬೇಕು, ನೀರನ್ನು ಹಾಕಬೇಕು, ಮತ್ತು ಇಪ್ಪತ್ತೊಂದು ಸಲ ಹೇಳಬೇಕು, ಇನ್ನೊಂದು ಸಲ ನೀರನ್ನು ಹಾಕಬೇಕು. ಪದೇ ಪದೇ ಹಾಕ್ತಾ ಇರೋದಲ್ಲ, ಇಪ್ಪತ್ತೊಂದು ಸಲ ಆದಮೇಲೆ ಒಂದು ಸಲ ನೀರನ್ನು ಹಾಕಬೇಕು. ಇದೇ ಥರ ಹಾಕಿ ವಿಷ್ಣುವಿಗೆ ಸಂಪೂರ್ಣವಾಗಿ ಅಭಿಷೇಕವನ್ನು ಮಾಡಿದ ಮೇಲೆ ಆ ನೀರನ್ನು ತೆಗೆದಿಟ್ಕೋಬೇಕು. ಆ ವಿಷ್ಣುವಿನ ಮೂರ್ತಿಗೆ ಗಂಧ, ಪುಷ್ಪ, ಅಕ್ಷತೆಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿ ದೇವ್ರ ಮನೆಯಲ್ಲಿ ಯಥಾಸ್ಥಾನದಲ್ಲಿ ಸ್ಥಾಪನೆ ಮಾಡಬೇಕು. ಈ ನೀರನ್ನು ನೀವು ನಾನು ಹೇಳ್ದಂಗೆ ನೀವು ಸ್ನಾನದಲ್ಲಿ ಕುಡಿಯೋದಕ್ಕೆ, ಆಮೇಲೆ ಮನೆ ಪ್ರೋಕ್ಷಣೆಗೆ, ಚಿಕ್ಕ ಮಗು ಇದ್ದರೆ ಪ್ರೋಕ್ಷಣೆಗೆ ಇದನ್ನೆಲ್ಲ ಉಪಯೋಗಿಸ್ಬೇಕು. ಸೊ ಈ ಒಂದು ತಂತ್ರವನ್ನು ನೀವು ಬಳಸ್ಬಿಟ್ರೆ ನಿಮ್ಮ ಮನೆಯಲ್ಲಿ ಸದಾಕಾಲ ಸ ಶಾಂತಿ ನೆಮ್ಮದಿಗಳೆಲ್ಲ ನೆಲೆಸಿ, ಏನಾದರೂ ಒಂದು ಇವಾಗ ಏನೋ ಒಂದು ಶುಗರ್ ಬಂದುಬಿಟ್ಟಿರುತ್ತೆ, ತುಂಬ ಹೈ ಲೆವೆಲ್ಗೆ ಹೋಗ್ಬಿಟ್ಟಿರುತ್ತೆ, ಈ ಒಂದು ತಂತ್ರ ಮಾಡಿ ನಿಮಗೆ ಬರೀ ಕಂಟ್ರೋಲ್ಗೆ ಬಂದುಬಿಡುತ್ತೆ. ನಿಮ್ಮ ಮನಸ್ಸು ಮ ಎಲ್ಲವೂ ಶಾಂತಿಯಾಗಿರುತ್ತೆ. ಯಾವುದೇ ಒಂದು ಸಮಸ್ಯೆಗಳಿದ್ರೂ ಕೂಡ ಅದಕ್ಕೆಲ್ಲ ನಿಮಗೆ ರೆಮಿಡಿ ಸಿಗ್ತಾ ಹೋಗುತ್ತೆ. ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಪರಿಹಾರ. ಇನ್ನು ಮುಂದಿನ ಒಂದು ವಿಶೇಷವಾಗಿರ್ತಕ್ಕಂಥ ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.